ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿಗೆ ಹೋಗ್ತಾ ಇದ್ದೀವಿ. ಹೋಗ್ತಾ ಇರೋ ಕಾರಣ ಏನಂದರೆ, ಬಹಳ ದಿನದಿಂದ ನಮ್ಮ ಸ್ನೇಹಿತರೊಬ್ಬರು ನಮ್ಮಲ್ಲಿ 4 ಹಸುಗಳು ತೊಗೊಂಡಿದ್ದರು. ಹಸುಗಳು ತೊಗೊಂಡಾಗ ಅವರು ನಮ್ಮಲ್ಲಿ ಏನು ಇಳುವರಿ ಕೊಡ್ತಾಯಿತ್ತು, ನಾವು ಅವ್ರಿಗೆ ಕೆಲವೊಂದು ಗೈಡ್ಲೈನ್ಸ್ ಹೇಳಿದ್ವಿ, ಈ ರೀತಿ ಮಾಡಬೇಕು, ಈ ರೀತಿ ಮಾಡಬೇಕು ಅಂತೇಳಿ ನಡೀತಾಯಿದ್ವಿ. ಅವರು ಮೊದಲನೇದಾಗಿ ಅವರು ಡೈರಿ ಫಾರ್ಮ್ ಮಾಡಿದ್ದಕ್ಕೂ ನಷ್ಟದಲ್ಲಿ ನಡೀತಾಯಿತ್ತು, ನಷ್ಟದಲ್ಲಿ ನಡೀತಾಯಿತ್ತು ಅಂತಾರೆ. ತದನಂತರ ನನ್ನ ಹತ್ರ 4 ಹಸುಗಳು ತೊಗೊಂಡು, ನನ್ನ ಹತ್ರ ಹಸುಗಳು ತೊಗೊಂಡಾಗ ನಾವೇನು ಮಾಡ್ತೀವಿ, ನೋಡಿ ಸ್ವಾಮಿ, ಹಸುಗಳು ತೊಗೊಳ್ತಕ್ಕಿಂತ ಮುಂಚೆ ನೀವು 2 ದಿನ ಇಲ್ಲಿ ನಮ್ಮ ಫಾರಮಲ್ಲಿ ಉಳೀರಿ, ಫಾರಮಲ್ಲಿ ಉಳ್ದು ಮಾಹಿತಿಗಳು ತೊಗೊಳ್ಳಿ, ಮಾಹಿತಿ ತೊಗೊಂಡು ಮಾಹಿತಿ ತಿಳಿದಾದ ನಂತರ ನೀವೇನು ಮಾಡಿ ಅಂತ ಹೇಳಿದ್ರೆ ಇಲ್ಲಿಂದ ಹಸುಗಳು ತೊಗೊಂಡೋಗಿ, ಹಾಗಾದರೆ ಹಸು ಕೊಡ್ತೀವಿ, ಇಲ್ಲಾಂದರೆ ಕೊಡಲ್ಲ. ಯಾಕಂದರೆ ನಮಗೆ ಅವ್ರ ಮಾತಲ್ಲೇ ಗೊತ್ತಾಯಿತು, ಅವರಿಗೆ ರೈತರ ಕುಟುಂಬನೇ, ಆದರೆ ಹಸುವಿನ ಪಾಲನೆ ಪೋಷಣೆ ಬಗ್ಗೆ ಕೆಲವೊಂದು ವೈಜ್ಞಾನಿಕವಾಗಿ ಯಾವ ರೀತಿ ಪಾಲನೆ ಪೋಷಣೆ ಮಾಡಬೇಕು, ಎಷ್ಟು ಪ್ರಮಾಣದ ಹಿಂಡಿ ಕೊಡಬೇಕು, ಬಾಡಿ ಮೇಂಟೆನೆನ್ಸ್ಗೆ ಎಷ್ಟು ಬೇಕಾಗುತ್ತೆ, ಆಮೇಲೆ ಕೆಲವು ಮೆಡಿಸನ್ಸು, ಈಗ ಕರು ಹಾಕಿದಾಗ ಅದಕ್ಕೆ ಏನು ಬೇಕಾಗತ್ತೆ, ಏನು ಎಲ್ಲ ಅಂಥೇಳಿ ಅವ್ರಿಗೇನು ಗೊತ್ತಾ, ಸ್ಪಷ್ಟವಾದ ಅನುಭವ ಇರಲಿಲ್ಲ. 10ರಿಂದ 15 ಹಸುಗಳು ಸಾಕ್ತಾಯಿದ್ರು. ಆದರೆ ಸಾಕ್ತಾ ಇರೋ ಹಸುಗಳಿಂದ ಅವರಿಗೆ ಬರಬೇಕಂತ ಪ್ರಮಾಣದ ಲಾಭಾಂಶ ಅವ್ರಿಗೆ ಬರ್ತಾ ಇರಲಿಲ್ಲ. ಎಲ್ಲ ವಿಷಯನೂ ಕೂಲಂಕುಷವಾಗಿ ಅವರಿಂದ ಮಾಹಿತಿ ತೊಗೊಂಡೆ. ಮಾಹಿತಿ ತೊಗೊಂಡ ನಂತರ ನಮ್ಮ ಫಾರಮಲ್ಲಿ ಅವ್ರಿಗೆ ಉಳಿಸ್ಕೊಂಡೆ. ನಮ್ಮಲ್ಲಿ 138 ಹಸುಗಳಿದ್ದಾವೆ. 138 ಹಸುಗಳಲ್ಲಿ ವಾರದಲ್ಲಿ 2, 3, 4, 5, 6 ಕರು ಹಾಕ್ತಾನೆ ಇರ್ತವೆ. ಇದ್ದಾಗ ನೀವು 2 ದಿನ ಇರ್ರಿ, ಅದ್ರ ಬಗ್ಗೆ ಮಾಹಿತಿ ತೊಗೊಳ್ಳಿ ಅಂತ ಅವರಿಗೆಲ್ಲ ವಿಷಯ ತಿಳಿಸಿದಾಗ ಅವರು ಸರಿ ಅಂತೇಳಿ 2 ದಿನ ಉಳಿದ್ರು. 2ರಿಂದ 3 ದಿನ ಉಳಿದ್ರು. ಅವರಿಗೆ ನಾವು ಏನು ನಮ್ಮ ದಿನಚರಿ ಏನು, ಹಾಲು ಕರಿಯೋದು ಏನು ಎತ್ತ ಅಂತೇಳಿ ಎಲ್ಲ ವಿಷಯಗಳು ಅವ್ರ ಜೊತೆಗೆ ಇದ್ದರು. ಅವ್ರ ಜೊತೆಗೆ ಇದ್ದು ನಮ್ಮ ಲೇಬರ್ಸ್ ಜೊತೆಗೆ ನೋಡಿ ಎಲ್ಲ ನೋಡಿಕೊಂಡ್ರು. ಅವ್ರಿಗೆ ಆವಾಗ ತಿಳಿತು, ನಾವ್ಯಾಕಿಷ್ಟು ಹಸುಗಳಲ್ಲಿ ಲಾಭ ನಷ್ಟ ಅನುಭವಿಸ್ತಾ ಇದ್ದೀವಿ ಅನ್ನೋದು ಸ್ವಲ್ಪ ಅವ್ರಿಗೆ ಅರಿವಾಯ್ತು. ಅರಿವಾದಾಗ ಏನು ಮಾಡಿದ್ರು ಅವ್ರು ಹೇಳಿದ್ರು, ಈಗ ಏನು ಮಾಡೋಣ ಅಂದಾಗ ನಾವೇನು ಮಾಡಿದ್ವಿ, ನೀವು ತೊಗೊಂಡೋಗಿ ಅಲ್ಲಿ ನೀವು ನಿರ್ವಹಣೆ ಮಾಡಿ, ನಿಮಗೆ ಇಷ್ಟು ಪ್ರಮಾಣದ ಹಾಲೇನು ಬರ್ತಾಯಿದೆ ಅಷ್ಟು ಬಂದಿಲ್ಲ ಅಂದಾಗ ನನಗೆ ಫೋನ್ ಮಾಡಿ, ನಾನು ಬರ್ತೀನಿ ಅಂತ ಹೇಳಿದ್ದೆ. ಸರಿ ಅಂತ ಹೇಳಿದ್ರು. ಅವ್ರು ಫೋನ್ ಮಾಡಿದರು. ಫೋನ್ ಮಾಡಿದಾಗ, ಇಲ್ಲ ಸರ್, ನೀವು ತುಂಬ ಹತ್ರ ತೊಗೊಂಡಾಗ ನನಗೆ 1 ತಿಂಗಳಾಯಿತು, ತೊಗೊಂಡಾಗ ನೀವು ಎಷ್ಟು ಹೇಳ್ತಿದ್ದೀರಾ ಅಷ್ಟು ಪ್ರಮಾಣದ ಹಾಲು ಬರ್ತಾಯಿದೆ, ಕೆಲವೊಂದು ನಿಮ್ಮ ಹತ್ರ ಬಂದಿದ್ದಕ್ಕೆ ನಮಗೆ ಬಹಳ ಮಾಹಿತಿ ಗೊತ್ತಾಯಿತು, ಅಂತೇಳಿ ಹೇಳಿದ್ರು. ಹೇಳಿದಾಗ ಅವರ ಮತ್ತು ಸ್ನೇಹಿತರೊಬ್ಬರಿದ್ದಾರೆ, ಅವರೊಬ್ಬರು ಸ್ನೇಹಿತರು ಅವರು ಡೈರಿ ಫಾರ್ಮ್ ನಡೆಸ್ತಿದ್ದಾರೆ, ಅವರಿಗೆ 30 ಹಸು ಬೇಕು ಅಂತ ಹೇಳಿದ್ರು. ಈಗ ಹಸು ಬೇಕು ಅಂದಾಗ ಅವರು ಬಂದಿದ್ದರು. ನಾವೇನು ಮಾಡಿದ್ವಿ, ಶೆಡ್ಡಿನ ನಿರ್ವಹಣೆ ಬಗ್ಗೆ ಕೆಲವೊಂದು ಕೂಲಂಕುಷವಾಗಿ ಸ್ವಲ್ಪ ವಿಷಯಗಳು ಅವರಲ್ಲಿ ಚರ್ಚೆ ಮಾಡಬೇಕಿತ್ತು. ನಾನು ನನ್ನ ಬೆಂಗಳೂರಿಗೆ ಯಾವುದೋ ಒಂದು ಕೆಲಸದಲ್ಲಿ ಬೆಂಗಳೂರಿಗೆ ಹೋಗ್ತಾಯಿದ್ದೆ. ಸೊ ಅದಕ್ಕೋಸ್ಕರ ಅಲ್ಲೇ ಮಂಡ್ಯಕ್ಕೆ ಹೋಗಿ ಅವ್ರಿಗೆ ಮಾತಾಡ್ಸ್ಕೊಂಬರೋಣ ಅಂಥೇಳಿ ಹೊರಟಿದ್ದೀವಿ. ನೋಡಿ ಸರ್, ಯಾರು ವಿಡಿಯೋ ನೋಡ್ತಿದ್ದೀರಾ, ಹೈನುಗಾರಿಕೆಯಲ್ಲಿ ನಷ್ಟ ಅಂತ ಹೇಳಿದವರು ಅವ್ರ ತಲೆಯಲ್ಲಿ ನಷ್ಟ ಅಂತ ಬಂದರೆ ನೀವು ಮಾಡೋಕ್ಕೆ ಹೋಗಬೇಡಿ. ಯಾವುದೇ ಕಾರಣಕ್ಕೂ ನಷ್ಟ ಆಗಲ್ಲ ಹೈನುಗಾರಿಕೆಯಲ್ಲಿ. ಯಾಕೆ ಹೈನುಗಾರಿಕೆಯಲ್ಲಿ ನಷ್ಟ ಆಗಲ್ಲ ಅಂತ ಹೇಳಿದ್ರೆ, ನಾವು ಮಾಡ್ತಾ ಇರೋದು 2 ಗಂಟೆ, ಬೆಳಗ್ಗೆ 1 ಗಂಟೆ, ಸಂಜೆ 1 ಗಂಟೆ. ಆ 1 ಗಂಟೆ ನಿರ್ವಹಣೆ ನಂತರ ನೀವೇನು ಮಾಡಬೇಕು ಅನ್ನೋದನ್ನು ನೀವು ಕೆಲವೊಂದು ವಿಷಯಗಳ ಕಡೆ ಗಮನ ಕೊಡಬೇಕು. ಇವತ್ತು ನಾನು 2 ಹಸುವಿಂದ 138 ಹಸುಗಳು ಸಾಕ್ತಾಯಿದ್ದೀನಿ ಅಂದರೆ ಅದು ಸುಲಭದ ವಿಷಯ ಅಲ್ಲ. ಆದರೆ ಇದ್ರಲ್ಲಿ ನಾನು ಮಾಡಿದ್ದೀನಿ ಅನ್ನೋದಕ್ಕಿಂತನೂ ನನ್ನ ಕಡೆ ಲೇಬರ್ಸು, ನಾನಿಟ್ಟಂಥ ಲೇಬರ್ಸ್ಗಳು, ನಾನು ಒಂದಿನನೂ ಹೋಗಿ ಹಾಲು ತೆಗ್ದಿಲ್ಲ ಸ್ವಾಮಿ, ಆದರೆ ಎಲ್ಲ ಮಾಹಿತಿ ತಿಳ್ಕೊಂಡು ಮಾಡಿದ್ದೀನಿ. ಕನಿಷ್ಠ ಪಕ್ಷ ಇವತ್ತು ವರ್ಷಕ್ಕೆ ನನ್ನ ಫಾರಮಿಂದ ವರ್ಷಕ್ಕೆ ಕನಿಷ್ಠ ಪಕ್ಷ ಅಲ್ಲ ಅಂದರೆ 2 ಕೋಟಿ ಆದಾಯ ತೆಗಿತೀನಿ ನಾನು. ವರ್ಷಕ್ಕೆ 2 ಕೋಟಿ ನಾನು ಯಾವುದೇ ಕಾರಣಕ್ಕೂ ನನ್ನ ಡೈರಿ ಫಾರ್ಮಿಂದ ಪ್ರಾಫಿಟ್ ಇದೆ. ಅದ್ರ ಜೊತೆಗೆ ಏನು ಮಾಡ್ಬೋದು ಅಂತ ಎಲ್ಲ ಕೆಲವೊಂದು ಮಾಹಿತಿಗಳಿದೆ, ಅವರಿಗೆಲ್ಲ ತಿಳಿಸಿದ್ದೀನಿ ನಾನು. ಭಾಳ ಸಂತೋಷ ಇಟ್ಕೊಂಡು ಹೋಗಿದ್ದಾರೆ. ತಾವು ಇದ್ರ ಬಗ್ಗೆ ಮಾಹಿತಿ ಬೇಕು ಅಂದರೆ ಟೈಮ್ ಮಾಡ್ಕೊಳ್ಳಿ, ಕಾಮೆಂಟ್ ಮಾಡಿ, ಈ ವಿಡಿಯೋ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಎಲ್ಲ ವಿಷಯ ತಿಳಿಸ್ಕೊಡ್ತೀನಿ ನಿಮಗೆ. ಆಮೇಲೆ ಶಿವಮೊಗ್ಗಕ್ಕೆ ಯಾರಾದರೂ ಫ್ರೀ ಇದ್ದಾಗ ಬನ್ನಿ, ಆಫೀಸ್ ಇದೆ, ಎಲ್ಲ ಇದೆ. ಶಿವಮೊಗ್ಗ ಕೂತ್ಕೊಂಡು ಅದ್ರ ಬಗ್ಗೆ ಕೂತ್ಕೊಂಡು ಮಾತಾಡಿ ಮಾಡಿ. 1 ಎಕರೆ ಜಮೀನಿಂದ, ಕೇವಲ 1 ಎಕರೆ ಜಮೀನಿಂದ ಕನಿಷ್ಠ ಪಕ್ಷ ತಿಂಗಳಿಗೆ 2 ಲಕ್ಷ ಆದಾಯ ಮಾಡೋಂಗೆ ನಾನು ಮಾಡ್ಕೊಡ್ತೀನಿ. ನೀವು if you interested, ನೀವು ಇದ್ರ ಬಗ್ಗೆ ಏನಾದರೂ ಆಸಕ್ತಿದಾಯಕರಾಗಿದ್ದರೆ ನನಗೆ ಕಾಲ್ ಮಾಡಿ, ಕಾಲ್ ಮಾಡಬೇಡಿ, ವಾಟ್ಸಪ್ ಮಾಡಿ, ನಾನು ಎಲ್ಲ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ತೀನಿ. ಆಮೇಲೆ ನಮ್ಮ ಕೊಲೀಗ್ಸ್ ಇದ್ದಾರೆ, ಅವರು ನಿಮಗೆ ಎಲ್ಲ ವಿಷಯನೇ ತಿಳಿಸ್ಕೊಡ್ತಾರೆ. ಇರ್ಲಿಕ್ಕೆ ವ್ಯವಸ್ಥೆ ಇದೆ, ಎಲ್ಲ ಇದೆ, ಬನ್ನಿ. ಸೈಲೇಜ್ ಇದೆ, ಸೈಲೇಜಿನ ವ್ಯವಸ್ಥೆ ಇದೆ, ರೂಮ್ ಇದೆ, ಎಲ್ಲ ಇದೆ, ಬನ್ನಿ, ಎಲ್ಲ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಆದಷ್ಟು ಶನಿವಾರ ಭಾನುವಾರ ಬನ್ನಿ, ನಾನು ಸ್ವಲ್ಪ ಫ್ರೀ ಇರ್ತೀನಿ, ಬನ್ನಿ, ಎಲ್ಲ ವಿಷಯಗಳು ತಿಳಿಸ್ಕೊಳ್ಳಿ. 1 ಎಕರೆ ಜಮೀನಲ್ಲಿ ತಿಂಗಳಿಗೆ 2 ಲಕ್ಷ ದುಡಿಯೋಂಗೆ ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ. ನೀವು ಬಂದು ನನಗೆ ಶನಿವಾರ ಅಥವಾ ಭಾನುವಾರ 2 ದಿನದಲ್ಲಿ ಒಂದಿನ ಬಂದು ವಿಸಿಟ್ ಮಾಡಿ ಸಿಗಿ. Okay, thank you.